ಇವತ್ತು ಮದುವೆ ಹುಡುಗಂಗೆ ಶಾಪಿಂಗ್ ಮಾಡಕ್ ಬಂದಿದೀವಿ. ಹುಡುಗಿದೆಲ್ಲ ಆಯಿತು, ಈಗ ಹುಡುಗಂದು. ಸೊ ಈಗ ನಾವು ಬಂದಿರೋದು ಅರಸು ರೋಡ್ಗೆ. ಪ್ರೈಸ್ ಆಗುತ್ತಿದು
ಏನು ಪ್ರೈಸ್ ಇದು?
ಬೇಡ. ಇದು ಹೈದ್ರಾಬಾದ್ ಆ ಸೈಡೇನೆ.
ಹಾಕೊಂಡು ಒಂದ್ ಸ್ಟೆಪ್ ಮುಂದೆನೂ ಹಾಕಕ್ಕಾಗಲ್ಲ.
ಹಾಂ, ಟ್ರೈ ಮಾಡು.
ಆಗಲ್ಲ.
ಬಿದ್ದು ಆಮೇಲೆ ಸೊಂಟ ಉರುಳಿಸ್ಕೊಂಡು. Hi friends, welcome back to my channel. ಇವತ್ತು ನನ್ನ ಲೆಹೆಂಗನ ಸ್ಟಿಚಿಂಗ್ ಕೊಡ್ತಾ ಇದ್ದೀನಿ. ತೋರಿಸಿ, ಲಾಸ್ಟು ಸ್ಟಿಚಿಂಗು ಕೊಡೋಣ ಈ ಸ್ಯಾರಿನ ಅಂತ ತೆಗೆದಿಟ್ಕೊಂಡು ಮನೇಲೇ ಮರ್ತೋಗಿದ್ದೆ. ಸೊ ಆಲ್ರೆಡಿ ಒಂದು ಸ್ಟಿಚ್ ಆಗಿರೋ ಬ್ಲೌಸ್ನ ಈಸ್ಕೊಂಡು ಈಗ ಈ ಲೆಹೆಂಗನ ಸ್ಟಿಚಿಂಗ್ ಕೊಡ್ತಾ ಇದ್ದೀನಿ. ಎಲ್ಲಿ ಕೊಡೋಣ? ಅಲ್ಲಿ ಇದು ಮೀನಾ ಬಜಾರಲ್ಲಿ HKGN ಕೊಟ್ಬಿಡೋಣ.
ಹ್ಞೂ, ಅಲ್ಲೇ ಹೋಗಿದ್ವಲ್ಲ ಅವತ್ತು.
HKGN ಚಿಂಟುದು ಲೆಹೆಂಗ ಎಲ್ಲ ಸ್ಟಿಚ್ ಮಾಡಿಸಿದ್ವಲ್ಲ, ಹಾಂ ಅಲ್ಲೇ ಕೊಟ್ಬಿಡೋಣ.
ಹೌದು, ಹ್ಞೂ, ಖಂಡಿತ ಅಲ್ಲೇ ಕೊಡೋಣ.
ಯಪ್ಪ, ಕ್ಲೈಮೇಟ್ ನೋಡಿ ಫ್ರೆಂಡ್ಸ್, ಎಷ್ಟು ಚಳಿ ಇದೆ ಅಂತ ಅಂದರೆ ಯಪ್ಪ.
ಅಯ್ಯಪ್ಪ, ಬಿಸಿಲಿದ್ರು ಬೈಕತ್ತೀವಿ ನಾವುಗಳು, ಏನಪ್ಪ ಇಷ್ಟೊಂದು ಬಿಸಿಲು ಅಂತ.
ಅದೇನೋ ಹೇಳ್ತಾರಲ್ಲ, ಈ ಚಳಿ ಬಿಸಿಲು ಏನು ಗೊತ್ತಾ, ಕಾರಲ್ಲಿ AC ಹಾಕೊಂಡು ಹೋದ್ರೆ ಏನೋ ಅಷ್ಟೊಂದು ಇದಂತ ಅನ್ಸಲ್ಲ.
ಒಂದು ಪಕ್ಷ ಬಿಸಿಲನ್ನ ತಡಿಬೋದು, ಚಳಿ ತಡೆಯೋಕ್ಕಾಗಲ್ಲ. ಆಗೋಯ್ತು.
ಬಟ್ ಇದಂತೂ ಹಿಂಗಿದ್ರೆ ಕ್ಲೈಮೇಟ್ ಏನು ಮಾಡೋದು, ಆಗದೇ ಇಲ್ಲ. ಫುಲ್ ಚಳಿ ಚಳಿ. ನಾನು ಸ್ವೆಟ್ರ್ ಹಾಕೊಂಡು ರೆಡಿ ಆಗಿದ್ದೀನಿ.
ಈಗ ಎಲ್ಲಿವರೆಗೆ ಹೇಳು?
ಕೋಲ್ಡೇ ಆಗ್ಬಿಟ್ಟೈತೆ ನನಗೆ. ಹಾಂ
ಅಪ್ ಟು ಫೆಬ್ಬು ಶಿವರಾತ್ರಿ ಕಳೆಯವರೆಗೂ ಇದೇ ಥರ. ಇನ್ನು ಗಾಳಿ ಕೈಕಾಲೆಲ್ಲ ಹೊಡೆಯುತ್ತೆ, ತುಟಿ ಎಲ್ಲ ಹೊಡೆಯುತ್ತೆ.
ಹಾಂ, ಆಮೇಲೆ ಕೈ ಕಾಲು ಒಡೆಯೋದು. ಸೊ ನಾನು ನೋಡಿ ಸ್ವೆಟರ್ ಹಾಕೊಂಡು.
ನಾವುಗಳು ಜಾಸ್ತಿ ನೀರು ಕುಡಿಯಲ್ಲ ಮೊದಲೇ, ತುಟಿ ಎಲ್ಲ ಬಿಗೀತೈತೆ ಆಲ್ರೆಡಿ.
ಚಳಿ ಅಪ್ಪ, ನೀರು ಜಾಸ್ತಿ ಕುಡಿಸ್ಬೇಕು, ಕುಡಿಬೇಕಂತ ಅನ್ಸಲ್ಲ
ನೀರು ಕುಡಿದೇನೆ ಅಷ್ಟೆಲ್ಲ ವಾಶ್ರೂಮ್ಗೆ ಹೋಗಂಗೈತದೆ, ನೀರು ಕುಡಿದ್ಬಿಟ್ರೆ ಇನ್ನೇನಿಲ್ಲ.
ಈ ಚಳಿಗೆ. ನಾನು ಡ್ರೈವ್ ಮಾಡ್ಲಾ?
ಮಾಡು, ಮಾಡಂಗಿದ್ರೆ ಹೇಳು, ಇಳಿತೀನಿ.
ಬೇಡ ಬನ್ನಿ, ಕೂತ್ಕೊಬಿಟ್ಟಿದ್ದೀರ ಮತ್ತೆ. ಈಗ
ಫ್ರೆಂಡ್ಸ್, ಇನ್ನೊಂದು ನನ್ನ ಹೆಂಡತಿದು DL ಬೇರೆ ಬಂದಿದೆ.
DL 4 wheeler DLನ ನಾನು ತಗೊಂಡಿದ್ದೀನಿ. And finally I got my driving licence.
Two ವೀಲರ್ದಿತ್ತು,
ಈಗ 4 ವೀಲರ್ದು ಆ್ಯಡ್ ಆಗಿದೆ.
ಆ್ಯಡ್ ಆಗಿದೆ.
ಒಂಥರ ಖುಷಿ ಆಗ್ತಾಯಿತ್ತು ಫೈನಲಿ ನಾನು ಲೈಸೆನ್ಸ್.
ಕಾರ್ದು DL ಇಲ್ಲ, ಕಾರ್ ತೊಗೊಂಡೋಗ್ಬೇಡ ಅಂತ ನಾನು ಹೇಳ್ತಾ ಇದ್ದೆ.
ಅದಕ್ಕೋಸ್ಕರ ನಾನು
ಈಗ DL ಬಂದಿದೆ, ಧೈರ್ಯವಾಗಿ ಕಾರ್ ಓಡಿಸು,
ಓಕೆ.
ಆಫೀಸ್ಗೆಲ್ಲ ತೊಗೊಂಡೋಗು. ಇದನ್ನ ಡೂಪ್ಲಿಕೇಟ್ ಮಾಡಿಸ್ಬೇಕು, ಅದಕ್ಕೆ ಪರ್ಸಲ್ ಇಟ್ಕೊಂಡಿದ್ದೀನಿ, ನೆನಪೇ ಆಯ್ತಾ ಇಲ್ಲ.
ಹಾಂ
ಇಲ್ಲೇ ಸೆಕೆಂಡ್ ಸ್ಟೇಜ್ ಕಡೆ ನೆನ್ನೆ 2 ಸಲ ಓಡಾಡಿದ್ದೀನಿ, ಮಾಡಿಸಿಲ್ಲ.
ಹ್ಞೂ,
ಓಹ್, ನಾ ನಿನ್ನೆ
ತುಂಬ ಚಳಿ ಇದೆ. ನಂಗಂತೂ ಒಂಥರ ಕೋಲ್ಡ್ ಆದಂಗೆನೆ ಆಗ್ಬಿಟ್ಟೈತೆ. ಯಪ್ಪ, ಯಾವಾಗ ಬಿಸಿಲು ಬರುತ್ತೋ ಅಂತ ಅನ್ಸ್ಬಿಟ್ಟೈತೆ. ಅದ್ರ ಜೊತೆಗೆ ಹೆಣ್ಮಕ್ಳಿಗೆ ಸಾಮಾನ್ಯವಾಗಿ ಗೊತ್ತಿರುತ್ತೆ ಈ ಮೂಡ್ ಸ್ವಿಂಗ್ಸ್ ಅಂತ ಅಂದ್ಬಿಟ್ಟು. ನಮಗೆ ಪೀರಿಯಡ್ಸ್ ಬರೋದಿದೆ, ಟೈಮ್ ಡೇಟ್ ನಿಯರ್ ಬಂದಾಗ ಯಾವ ರೇಂಜಿಗೆ ಮೂಡ್ ಸ್ವಿಂಗ್ಸ್ ಆಗುತ್ತೆ ಅಂತ ಕೆಲವ್ರು ಅಬ್ಸರ್ವ್ ಮಾಡ್ಕೊಂಡಿರ್ತೀರ. ನನಗಂತೂ ಸಿಕ್ಕಾಪಟ್ಟೆ ಮೂಡ್ ಸ್ವಿಂಗ್ಸ್ ಆಗುತ್ತೆ. ಯಾವ ರೇಂಜ್ಗೆ ಅಂದ್ರೆ ಎಲ್ರ ಮೇಲೂ ಜಗಳಕ್ಕೆ ಬೀಳ್ತಾ ಇರ್ತೀನಿ.
ಅದಕ್ಕೆ ಏನು ಅನ್ಕೊಂಡೆ ಗೊತ್ತಾ, ನಿನ್ಗೆ ಆ ಟೈಮ್ ಬಂದಾಗ ಒಂದು 2-3 ದಿನ ಊರನ್ನೇ ಬಿಟ್ಟು ಹೊರಟೋಗ್ಬಿಡೋಣ ಅನ್ಕೊಬಿಟ್ಟಿದ್ದೀನಿ.
ನವೀನ್ಗಂತೂ ಒಂಚೂರು ಮಾತಾಡಂಗಿಲ್ಲ, ಫುಲ್ಲು ಸಿಡಿ ಸಿಡಿ ಅಂತ ಇರ್ತೀನಿ.
ಆರ್ರಿ ಫ್ರೆಂಡ್ಸ್, ನನಗೆ ಫೋನ್ ಬಂದಿರ್ತದೆ, ನಾನು ಯಾರ ಜೊತೆನೂ ಮಾತಾಡಂಗಿಲ್ಲ ಫೋನ್ ಬಂದಾಗ.
ನಂಗೆ ತಲೆ ನೋವ್ತಾ ಇರುತ್ತೆ ಒಂಥರ. ಅದು ಹೆಣ್ಮಕ್ಳಿಗೆ ಗೊತ್ತು, ಅನುಭವಿಸಿರೋರ್ಗೆ. ಕೆಲವ್ರಿಗೆ ತುಂಬಾ ಇದನ್ಸ್ಬೋದು, ಮೂಡ್ ಸ್ವಿಂಗ್ಸ್ ಆಗ್ಬೋದು. ಸೊ ನಂಗಂತೂ ಸಿಕ್ಕಾಪಟ್ಟೆ ಆಗುತ್ತೆ. ನಿಮ್ಗಳಿಗೂ ಅದೇ ಥರ ಆಗುತ್ತಾ ಮೂಡ್ ಸ್ವಿಂಗ್ಸು? ತುಂಬ ಸಿಡಿ ಮಿಡಿ ಸಿಡಿ ಮಿಡಿ ಅನ್ನಂಗೆ ಆಗ್ತಿರುತ್ತೆ. ಯಾರು ಮಾತಾಡ್ಸಿದ್ರು ಹೋಗಿ ಜಗಳ ಆಡ್ತಾ ಇರ್ತೀನಿ.
ಈಗ ಮನೆಯಲ್ಲಿದ್ದಾಗ ಒಂದು ನಾಲ್ಕೈದು ಕಾಲ್ ಬಂದೈತೆ, ಕಟ್ ಮಾಡಿದ್ದೀನಿ. ರಿಸೀವ್ ಮಾಡೋದು ಬೇಡ ಅಂತ.
ಭಯ ಅವ್ರಿಗೆ ನಾನು ಒಳ್ಳೆ ಗೂಬೆ ಥರ ಕಿರ್ಚಾಡ್ತಾ ಇರ್ತೀನಿ ಅಂತ ಅಂದ್ಬಿಟ್ಟು. ಒಂಥರ ಸಿಕ್ಕಾಪಟ್ಟೆ ಅದೊಂಥರ ಅದೇನು ಸ್ಟ್ರೆಸ್ ಹಾರ್ಮೋನ್ ರಿಲೀಸ್ ಆಗುತ್ತೆ ಆ ಟೈಮಲ್ಲಿ, ಅದೇನು ಕತೆನೋ, ತುಂಬ ಹಿಂಸೆ ಅಂತ ಅನ್ನಿಸ್ತಾ ಇರುತ್ತೆ.
ನಾವೇನೋ ಗಂಡ ತಡ್ಕಂತೀನಿ, ಬೇರೆಯವರು ಯಾರ ಹತ್ರನಾದ್ರೂ ರೇಗಾಡ್ದಾಗ?
ಏನೂ ಮಾಡೋಕ್ಕಾಗಲ್ಲ. ನಂಗೋಸ್ಕರ ಅವರು ನಾನ್ ಬೇಕು ಅನ್ನೋರು ಸಹಿಸ್ಕೊಂತಾರೆ, ಬೇಡ ಅನ್ನೋರು ಬೈಕೊಂತಾರೆ ಅಷ್ಟೇ.
ಈಗ ನಿಮ್ಮ ತಮ್ಮನೋ ನಿಮ್ಮ ಅಕ್ಕನೋ ಇನ್ಯಾರೋ ಆದರೆ?
ಅವರೆಲ್ಲ ಸಹಿಸ್ಕೊಂತಾರೆ ಬಿಡು, ಯಾಕಂದ್ರೆ ಅವ್ರೇನ್ ನನ್ನನ್ನ ಹೊಸದಾಗಿ ನೋಡ್ತಿಲ್ಲ. ಅವ್ರುಗಳ್ನು ನಾನ್ ಸಹಿಸ್ಕೊತೀನಿ ಅಂದ್ಮೇಲೆ ನನ್ನನ್ನು ಅವ್ರು ಸಹಿಸ್ಕೊಂತಾರೆ. ಸ್ವಲ್ಪ ಕಿರ್ಚಾಡ್ಬಿಡ್ತೀನಿ ಒಂಥರ, ಅದು ಸಿಕ್ಕಾಪಟ್ಟೆ ಕಷ್ಟ ಹೆಣ್ಮಕ್ಳಿಗೆ ಫೇಸ್ ಮಾಡೋದು ಸಿಚುಯೇಷನ್ಸ್ನ. ಅದು ನನ್ನ ಗಂಡ ಅರ್ಥ ಮಾಡ್ಕೊಬಿಟ್ಟವ್ರೆ, ಈ ಟೈಮಲ್ಲಿ ಇಲ್ಲ ಅವಳನ್ನ ಜಾಸ್ತಿ ಕೆಣಕ್ಬಾರ್ದು ಅಂತ ಅವ್ರು ನನ್ನ ವಿಷಯಕ್ಕೆ ಬರೋದಿಲ್ಲ ಜಾಸ್ತಿ.
ಸೀಟ್ ಬೆಲ್ಟ್ ಹಾಕಿದ್ಯಾ ಅಂತ ನೋಡಿ ಮುಂದೆ.
ಹಾಕಿದ್ದೀನಿ. ಇವತ್ತು ನಾವು ಹುಡುಗನ್ಗೆ ಶಾಪಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು, ಮದುವೆ ಹುಡುಗಂಗೆ ಶಾಪಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿರೋದು. ರಕ್ಷಿತಾ ಮತ್ತು ರಕ್ಷಿತನ ತಮ್ಮ ಕೂಡ ಜಾಯ್ನ್ ಆಗ್ತಾ ಇದ್ದಾರೆ. ಇನ್ನು ಹುಡುಗಿಗೆಲ್ಲ ತೆಗ್ದಿದ್ದಾಯಿತು, ನಾವು ಒಂದಷ್ಟು ಶಾಪಿಂಗ್ ಮಾಡಿದ್ದಾಯಿತು. ಈಗ ಮದುವೆ ಹುಡುಗನಿಗೆ ಕೊಡ್ಸೋದಿದೆಯಲ್ಲ ಅದನ್ನು ಕೊಡ್ಸೋಣ. ಜೊತೆಗೆ ಅಥರ್ವ ಮತ್ತು ಆರ್ಯನ್ಗೆ ನವೀನ್ಗೆ ಎಲ್ಲ ಇನ್ನೂ ಶಾಪಿಂಗ್ ಮಾಡೇ ಇರಲಿಲ್ವಲ್ಲ ನಾವು, ಹಾಗಾಗಿ ಅದನ್ನು ಎಲ್ಲ ಶಾಪಿಂಗ್ ಮಾಡ್ಕೊಳ್ಳೋಣ ಒಟ್ಟಿಗೆ ಅಂತ ಅಂದ್ಬಿಟ್ಟು ನಾವು ಅರಸು ರೋಡಿಗೆ ಬಂದ್ವಿ. ಅಕ್ಕ, ಚಿಂಟು, ಶಿವು ಅವರು ಕಾರ್ ಪಾರ್ಕ್ ಮಾಡಿಬಿಟ್ಟು ಅವರು ನಡ್ಕೊಂಡು ಬರ್ತಾಯಿದ್ರು. ನನಗೆ ಗೊತ್ತಿರೋ ಹಾಗೆ ನವೀನ್ ಶಾಪಿಂಗ್ ಮಾಡೋದಕ್ಕೆ ಜಾಸ್ತಿ ಟೈಮ್ ತೊಗೊಳೋದೇ ಇಲ್ಲ, ಅವ್ರದ್ದು ಬೇಗನೆ ಆಗುತ್ತೆ. ಮಕ್ಳಿಗೂ ಅಷ್ಟೇ, ನಾವು ನೋಡಿದ ತಕ್ಷಣ ಇಷ್ಟ ಆಯಿತಾ ಬೇಗನೆ ತೊಗೊಂಡ್ಬಿಡ್ತೀವಿ. ಸೊ ಜಾಸ್ತಿ ಟೈಮ್ ಏನಾಗಲ್ಲ, ಬೇಗ ಅವ್ರ ಜೊತೆಗೆ ಮುಗಿಸ್ಕೊಬಿಡೋಣ. ಇಲ್ಲ ಅಂದರೆ ಈಗ ಮದುವೆ ಹುಡ್ಗಂಗೆ ತೆಗಿಬೇಕಾದ್ರೆ ನಾವು ಮಧ್ಯದಲ್ಲಿ ತೊಗೊಳೋದ್ರಿಂದ ಟೈಮ್ ವೇಸ್ಟ್ ಆಗುತ್ತೇನೋ ಅಂತ ಅಂದ್ಕೊಳ್ಳೋದಕ್ಕೆ ಇವ್ರದ್ದು ಬೇಗನೆ ಸೆಲೆಕ್ಷನ್ ಆಗಿಬಿಡುತ್ತೆ. ಸೊ ಒಟ್ಟಿಗೆ ಮುಗಿಸ್ಕೊಳ್ಳೋಣ ಅಂತಲೇ ಪ್ಲ್ಯಾನ್ ಮಾಡ್ಕೊಂಡ್ವಿ. ನೋಡಬೇಕು ಹೇಗಾಗುತ್ತೆ ಏನೋ, ನಾವು ಅಂದ್ಕೊಂಡ ಹಾಗೆ ಸಿಗುತ್ತಾ ಏನೋ ಅಂತ ಅಂದ್ಬಿಟ್ಟು. ನಮ್ಮ ಚಿಂಟು ಅಂದರೆ ನಮ್ಮ ಅಕ್ಕನ ಮಗಳಿಗೆ ಒಂದು ಪ್ರಾಬ್ಲಮ್. ಅವಳಿಗೆ ಈಗ first year engineering first sem ಇರೋದ್ರಿಂದ ಎಕ್ಸಾಮ್ ಯಾವಾಗ ಬರುತ್ತೋ, ಆಲ್ಮೋಸ್ಟ್ ಅವ್ರಿಗೆ ಫೆಬ್ ಆ ಥರನೇ ಎಕ್ಸಾಮ್ ಇರುತ್ತೆ, ಜಾನಲ್ಲಿ ಲ್ಯಾಬ್ ಎಕ್ಸಾಮ್ ಇರುತ್ತೋ ಪ್ರಾಕ್ಟಿಕಲ್ ಎಕ್ಸಾಮ್ ಇರುತ್ತೋ ಏನೋ.
ಇವತ್ತು ಮದ್ವೆ ಹುಡ್ಗಂಗ್ ಶಾಪಿಂಗ್ ಮಾಡಕ್ ಬಂದಿದೀವಿ. ಹುಡ್ಗಿದೆಲ್ಲ ಆಯ್ತು, ಈಗ ಹುಡ್ಗುಂದು. ಸೊ ಈಗ ನಾವು ಬಂದಿರೋದು ಅರಸು ರೋಡ್ಗೆ.
ಬಟ್ ಅವಳಂತೂ ಏನೂ ರೆಡಿ ಮಾಡ್ಕೊತಾ ಇಲ್ಲ.
ಇವತ್ತು ನಮ್ ಚಿಂಟುನು ಬಂದವಳೆ.
ಅವಳೊಂಥರ ಫುಲ್ ಕಂಪ್ಲೀಟ್ಲಿ ಒಂಥರ ಫುಲ್ ಡಿಸಪಾಯಿಂಟ್ ಆಗಿಬಿಟ್ಟಿದ್ದಾಳೆ.
ಅವಳು ನೀನೇ ಶಾಪಿಂಗ್ ಮಾಡ್ತೀನಿ.
ಓ ನಂಗೆ ಎಕ್ಸಾಮ್ ಇರುತ್ತೆ, ನಾನು ಬರೋದಕ್ಕೆ ಆಗಲ್ಲ ಅಂತ ಅಂದ್ಕೊಂಡು. ನಾನು ಹೇಳ್ತಾ ಇರ್ತೀನಿ, ಚಿಂಟು ನಿಂಗೆ ಎಕ್ಸಾಮ್ ಇರುತ್ತಾ ಬಿಡುತ್ತಾ, ನೀನು ಹೆಂಗಿದ್ರು ಶಾಪಿಂಗ್ ಎಲ್ಲ ಮಾಡ್ಕೊಂಡು ರೆಡಿ ಇರು, ಎಕ್ಸಾಮ್ ಇಲ್ಲ ಅಂತ ಅಂದರೆ ಅಟೆಂಡ್ ಮಾಡು ಮದುವೆನ, ಇಲ್ಲ ಅಂದರೆ ಎಕ್ಸಾಮ್ಗೆ ಹೋಗು ಅಷ್ಟೇ.
ಎಕ್ಸಾಮ್ ಎಕ್ಸಾಮ್ ಅನ್ಕೊಂಡ್ ಬರೀ ಡೌ ಮಾಡು.
ತೊಗೊಂಡಿರೋದು ಏನಾಗುತ್ತೆ, ಇನ್ನೊಂದು ಮದುವೆಗೋ ಅಥವಾ ಇನ್ನೊಂದು ಯಾವುದಾದ್ರೂ ಫಂಕ್ಷನ್ಗೆ ವೇರ್ ಮಾಡಿದ್ರಾಯ್ತು ಅಂತ.
ರೈಮಂಡಲ್ಲಿ ನೋಡ್ಬೋದಾಯ್ತು ಒಂದ್ಸಲ. ಹಾಂ.
ಬಟ್ ಅವಳಂತೂ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾಳೆ. ಆಮೇಲೆ ನಾವು ಓಕೆ ಸೂಟ್ಸ್ ಎಲ್ಲ ನೋಡೋಣ ಅಂತ ಅಂದ್ಬಿಟ್ಟು ಈಗ ಹೋಗ್ತಾ ಇದ್ದೀವಿ. ನಾನು ಹೇಳ್ದಾಗೆ ನವೀನ್, ಆರ್ಯ, ಅಥರ್ವ ನಾವು ಅವ್ರ ಮೂರು ಜನಕ್ಕೂ ಒಂದೇ ಥರ ತೊಗೊಬೇಕು ಅಂತ ಅಂದ್ಬಿಟ್ಟು. ನಂಗೇನಾದರೂ ಒಂದು ಹೆಣ್ಮಗು ಇದ್ದಿದ್ರೆ ಸೊ ನಾನು ಮತ್ತು ಆ ಮಗುಗೆ ಮ್ಯಾಚಿಂಗ್ ಮ್ಯಾಚಿಂಗ್ ತೊಗೊತಾ ಇದ್ವಿ, ಇವ್ರ ಅಪ್ಪ ಮಗಂಗೆ ಒಂಥರ ತೊಗೊತಾ ಇದ್ವಿ. ಈಗ ಇವ್ರು ಮೂರು ಒಂದು, ನಾನೊಂಥರ ಡಿಫ್ರೆಂಟು. ಸೊ ಈಗ ನಮ್ಮ ಮನೇಲಿ ಕ್ವೀನ್ ಆಗಿಬಿಟ್ಟಿದ್ದೀನಿ ನಾನು. ಮಗಳಿದ್ದಿದ್ರೆ ಅವಳನ್ನ ಜಾಸ್ತಿ ಅವಳಿಗೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ವೇನೋ. ಈಗ ಹೆಣ್ಮಕ್ಳು ಅಂತ ನಮ್ಮ ಮನೇಲಿ ನಾನೇ ಇರೋದ್ರಿಂದ ಶಾಪಿಂಗ್ ಇರ್ಬೋದು, ಮತ್ತೊಂದಿರ್ಬೋದು, ಫಸ್ಟ್ ಯಾವಾಗಲೂ ನನಗೆ ಆಗುತ್ತೆ, ಮತ್ತು ಮ್ಯಾಕ್ಸಿಮಮ್ ನನಗೆ ಖರ್ಚು ಮಾಡಿರ್ತಾರೆ ನವೀನ್. ಓಕೆ, ಈಗ ಇವ್ರುಗಳಿಗೂ ನೋಡ್ಬಿಡೋಣ, ರೇಗಿಸ್ತಾ ಇದ್ರು, ಇನ್ನೂ ಏನು ನಾನು ತೊಗೊಂಡೇ ಇಲ್ಲ, ನನ್ನ ಮಕ್ಳಿಗೆ ನನಗೆ ಇನ್ನೂ ಏನೂ ಶಾಪಿಂಗೇ ಮಾಡೋಕ್ಕೆ ಬಿಟ್ಟಿಲ್ಲ, ನೀನು ಮಾತ್ರ ಅಷ್ಟೊಂದು ಮಾಡ್ಕೊಂಡಿದ್ದೀಯ ಅಂತ. ಇವತ್ತು ನಿಮ್ಮದೇನೆ, ನಿಮ್ಗೆ ಎಷ್ಟು ಬೇಕೋ ಶಾಪಿಂಗ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ಸೊ ಇಲ್ಲೊಂದಷ್ಟು ಕಲೆಕ್ಷನ್ಸ್ನ ಜಸ್ಟ್ ಹಂಗೆ ನೋಡೋಣ ಅಂತ ಅಂದ್ಕೊಂಡು ಬಂದ್ವಿ, ಹೇಗಿರುತ್ತೋ ಏನೋ ಅಂತ ಅಂದ್ಬಿಟ್ಟು. ಆ್ಯಂಡ್ ಶಿವು ಫಸ್ಟು ಟ್ರಯಲ್ ಮಾಡ್ತಾ ಇದ್ದಾನೆ ಅವನು. ಒಂದಷ್ಟು ಕಲೆಕ್ಷನ್ಸ್ನ ಅವರು ಕೂಡ ತೋರಿಸ್ತಾ ಇದ್ರು. ನವೀನ್ಗೆ ಹೇಳಿದೆ, ನವೀನ್ ನೋಡ್ಕೊಳ್ಳಿ ನೀವು ಯಾವುದಾದ್ರೂ ಸೆಲೆಕ್ಟ್ ಮಾಡಿ ಅಂತ ಅಂದ್ಬಿಟ್ಟು. ಅವ್ರಿಗೂ ಈಗ ಆ ಕಡೆ ಹೋದರು. ಓಕೆ, ನಾನು ನೋಡ್ತೀನಿ ಜೊತೆ ಜೊತೆಲಿ. ಅಲ್ಲೇನಂತ ಅಂದರೆ ಒಂದ್ಸಲ ಒಬ್ರಿಗೆ ತೋರಿಸೋದು, ಇನ್ನೊಬ್ರು ಸುಮ್ಮನೆ ನಿಂತಿರಬೇಕು ಅಲ್ಲಿ ನೋಡೋ ತನಕ. ಆಮೇಲೆ ನಾವಿಲ್ಲ, ನಮಗೆ ಟೈಮ್ ಇಲ್ಲ, ಹಂಗೆ ಹಿಂಗೆ ಅಂದ್ಕೊಂಡು ನಾವು ಆಮೇಲೆ ನವೀನ್ ಕೂಡ ನೋಡಿದ್ರು. ನವೀನ್ದಂತೂ ಒಂದೇ ಸಲಕ್ಕೆ ಸೆಲೆಕ್ಷನ್ ಆಗಿಬಿಡ್ತು. ನಾನು ಆಗಲೇ ಹೇಳ್ದಾಗೆ ತುಂಬ ಬೇಗ ಸೆಲೆಕ್ಟ್ ಮಾಡ್ತಾರೆ ಯಾವುದನ್ನೇ ಆದ್ರೂ. ಅವ್ರಿಗೆ ಒಂದು ಇಷ್ಟ ಆಯಿತು ಅಂತಂದರೆ ಮತ್ತೆ ಮತ್ತೆ ಬೇರೆ ಕಲೆಕ್ಷನ್ಸ್ ಎಲ್ಲ ಅವರಾಗಲಿ ನಾನಾಗಲಿ ಅದೇ ಥರ ಬೇಗ ತೊಗೊಂಡ್ಬಿಡ್ತೀವಿ. ಬಟ್ ಕೆಲವು ಸಲ ಏನಾಗ್ತಿರುತ್ತೆ ಅಂದರೆ ಪರ್ಟಿಕ್ಯುಲರ್ ಆಗಿ ನಾವು ಇದೇ ಥರ ಬೇಕು ಅಂತ ಹುಡುಕ್ಬೇಕಾದ್ರೆ ಅದು ಸಿಗ್ತಾ ಇರಲ್ಲ, ಆವಾಗ ಸ್ವಲ್ಪ ಟೈಮ್ ಆಗಿಬಿಡುತ್ತೆ. ಮತ್ತು ಈಗ ನೆಕ್ಸ್ಟ್ ಇನ್ನೊಂದು ಶಾಪಿಗೆ ಬಂದ್ವಿ. ಇವರಿಲ್ಲಿ ಕೆಳಗಡೆ ನೋಡ್ತಾ ಇದ್ರು. ಶಿವುಗೆ ಯಾವುದೂ ಅಲ್ಲಿ ಸೆಲೆಕ್ಷನ್ ಆಗಲಿಲ್ಲ, ನವೀನ್ದು ಸೆಲೆಕ್ಷನ್ ಆಯಿತು. ಸೊ ಅಲ್ಲಿ ನಾವು ಬಿಲ್ಲೆಲ್ಲ ಮಾಡಿಸ್ಕೊಂಡು ಬಂದ್ವಿ. ಈಗ ಇಲ್ಲಿ ಕೂಡ ಶಿವು ನೋಡ್ತಾ ಇದ್ದಾನೆ. ನಾವು ಅಷ್ಟ್ರಲ್ಲಿ ಮಕ್ಳದ್ದು ನೋಡ್ತಾ ಇರೋಣ ಅಂತ ಅಂದ್ಬಿಟ್ಟು ಬಂದ್ವಿ ಫಸ್ಟ್ ಫ್ಲೋರಿಗೆ. ಇಲ್ಲಿ ಕೂಡ ವೆರೈಟಿ ಕಲೆಕ್ಷನ್ಸ್ ಇತ್ತು ಮಕ್ಳಿಗೂ ಎಲ್ಲ. ನಾವು ಯಾವ ಥರ ಹಾಕೋಣ, ಸ್ವಲ್ಪ ಗ್ರ್ಯಾಂಡಾಗಿ ಕಾಣಿಸ್ಬೇಕು, ಒಂಥರ ಫೋಟೋಶೂಟ್ಗೆ ಒಂದು 4 ಜನ ಇರ್ತೀವಿ. ಈಗ ನಾನು, ನನ್ನ ಹಸ್ಬೆಂಡ್, ನನ್ನ ಮಕ್ಕಳು ಎಲ್ಲರೂ ಒಂದೇ ಫ್ರೇಮಲ್ಲಿ ಇರ್ತೀವಿ. ಎಲ್ಲರೂ ಚೆನ್ನಾಗಿ ರೆಡಿ ಆದರೆ ಚೆನ್ನಾಗಿ ಫೋಟೋಸ್ ಎಲ್ಲ ತೆಗೆಸ್ಕೊಬೋದು ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಬಂದು ನಾವು ಮಕ್ಳದನ್ನ ಈಗ ಬಿಲ್ ಹಾಕ್ಸ್ತಾ ಇದ್ದಾರೆ ನವೀನ್. ಮಕ್ಳದ್ದು ಕೂಡ ಸೆಲೆಕ್ಷನ್ ಆಯಿತು, ಇನ್ನೂ ಪೆಂಡಿಂಗ್ ಇದೆ. ಜಸ್ಟ್ ಸೂಟ್ಸ್ ಐಟಮ್ ಏನು ತೊಗೊಬೇಕು ಅಂತ ಇದ್ವಿ, ಅದನ್ನು ಮಾತ್ರ ಈಗ ಶಾಪಿಂಗ್ ಮಾಡಿದ್ದು. ಅವ್ರದ್ದು ಎಲ್ಲ ಆಯಿತು. ಶಿವುಗೆ ಈ ಶಾಪಲ್ಲೂ ಕೂಡ ಸೆಲೆಕ್ಷನ್ ಆಗಲೇ ಇಲ್ಲ. ಆ್ಯಂಡ್ ಓಕೆ, ಅವನು ಸ್ಟಿಚ್ ಮಾಡಿಸ್ಬಿಡೋಣ, ಕಸ್ಟಮೈಸ್ ಮಾಡಿಸೋಣ ಅಂತ ಅಂದ್ಬಿಟ್ಟು ಮಾತಾಡ್ಕೊತಾ ಇದ್ವಿ, ಅವನದನ್ನ ಹತ್ರ ಮಾಡೋಣ ಅಂತ. ಆಮೇಲೆ ಈಗ ಮಕ್ಳದ್ದು ಎಲ್ಲ ರೆಡಿ ಆಯಿತು, ನವೀನ್ ಅವ್ರದ್ದು ಎಲ್ಲ ತೊಗೊಂಡಿದ್ದಾಯಿತು. ಆ್ಯಂಡ್ ಈಗ ನಾವು ಇನ್ನೂ ಪೆಂಡಿಂಗ್ ಇದೆ, ಇನ್ನೂ ವಾಚಸ್ ನೋಡಬೇಕು ಶಿವುಗೆ, ಮತ್ತು ಇನ್ನೂ ಸೂಟ್ಸ್ ಬೇರೆ ಅಂಗಡಿಗೆಲ್ಲ ಹೋಗಿ ನೋಡಬೇಕು. ಮತ್ತು ಧಾರೆ ಸಮಯಕ್ಕೆ ಪಂಚೆ, ಶಲ್ಯ ಇದೆಲ್ಲ ಬೇಕಿತ್ತು, ಇವ್ರಿಗೂ ಎಲ್ಲ ಬೇಕಿತ್ತು. ಹಾಗಾಗಿ ಅದನ್ನು ತೊಗೊಬಿಡಿ ಅಂತ ಅಂದೆ ನವೀನ್ಗೆ. ರಾಮರಾಜಲ್ಲಿ ಒಂಥರ ಗೋಲ್ಡ್ ಕಲರಲ್ಲಿ ಇರುತ್ತಲ್ಲ, ಅದು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಸೊ ಅದನ್ನೇ ನೋಡ್ತಾಯಿದ್ರು. ಅವ್ರಿಗೆ ನವೀನ್ದು ಆಲ್ಮೋಸ್ಟ್ ಇದಾಯಿತು. ಶಿವುಗೂ ಕೂಡ ಧಾರೆದೇನು ತೊಗೊಳೋದಿತ್ತು ಅದನ್ನು ಅವನು ಕೂಡ ಸೆಲೆಕ್ಟ್ ಮಾಡ್ಕೊಂಡ. ಅವನದು ಸ್ಟಿಚಿಂಗು ಕೂಡ ಕೊಡಬೇಕಿತ್ತು, ಕೊಡ್ತಾಯಿದ್ರು. ನಾವು ಅಷ್ಟರಲ್ಲಿ ಇವ್ರಿಗೆ ಬೇಕಾಗಿರೋವಂಥದ್ದು, ನಮ್ಮ ಭಾವಂಗೆ ಮತ್ತು ನವೀನ್ಗೆ ಎಲ್ಲ ಬೇಕಾಗಿರೋವಂಥದ್ದು ತೊಗೊತಾ ಇದ್ರು. ಯಪ್ಪ, ಎಷ್ಟು ಶಾಪಿಂಗ್ ಮಾಡಿದ್ರು ಮುಗಿಯಲ್ಲ. ಮದುವೆ ಇನ್ನೂ ಏನು Jan 21st 22ಗೆ, ಅಲ್ಲಿವರೆಗೂ ಶಾಪಿಂಗ್ ಆಗ್ತಾನೇ ಇರುತ್ತೆ. ಇನ್ನು ನವೀನ್ದು ಇನ್ನೂ ಫಾರ್ಮಲ್ಸ್ ಎಲ್ಲ ತೊಗೊಳೋದಿದೆ, ಅವ್ರಿಗೆ ಸ್ಲಿಪ್ಪರು ಶೂಸು ಎಲ್ಲ ತೊಗೊಳ್ಳೋ ಅಂಥದ್ದಿದೆ, ಇನ್ನೂ ಮಕ್ಳಿಗೆ ತೊಗೊಳ್ಳೋ ಅಂಥದ್ದಿದೆ, ನಮ್ಮ ಆರ್ಯನ್ ಬರ್ಡೇಗೆ ಅಂತ ಶಾಪ್ ಮಾಡಿಸ್ಬೇಕು ಇನ್ನು. ನಾನು ಅದನ್ನೇ ಹೇಳ್ತಾ ಇದ್ದೆ, ಬರ್ಡೇಗೆಲ್ಲ ಶಾಪ್ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಫಸ್ಟು ಈಗ ಯಾವುದಕ್ಕೆ ಸಿಗುತ್ತೆ ಅದಕ್ಕೆ ತೊಗೊಬಿಡೋಣ ಅಂತ ಅಂದ್ಬಿಟ್ಟು ಹಾಗೆ ನೋಡ್ತಾ ಇದ್ವಿ. ಶಿವುದಂತೂ ಟ್ರಯಲ್ ಆ್ಯಂಡ್ ಎರರ್ ಆಗ್ತಾನೇ ಇದೆ. ಬಟ್ ಇನ್ನೂ ಅಷ್ಟೊಂದು ಯಾವುದು ಸ್ಯಾಟಿಸ್ಫೈ ಆಗ್ತಾ ಇರಲಿಲ್ಲ. ಬೇರೆ ಬೇರೆ ನೋಡ್ತಾ ಇದ್ದ ಅವನು. ಇನ್ನೊಂದೊಂದು ಫೈನಲ್ ಆಗಿ ಫೈನಲ್ ಮಾಡೋದಿತ್ತು, ಬಟ್ ಇನ್ನೂ ಆಗಿರಲಿಲ್ಲ. ಅಲ್ಲಿಂದ ಬಂದು ನಾವು ಮಸಾಲೆ ಪುರಿ, ಚಾಟ್ಸ್ ಏನಾದ್ರು ತಿನ್ನೋಣ ಅಂತ ಬಂದ್ವಿ. ಒಂಥರ ಹೊಟ್ಟೆ ಹಸ್ತಿತ್ತು. ಸೊ ಆ ಚಿಂಟುಗಂತೂ ತುಂಬಾ ಹೊಟ್ಟೆ ಹಸ್ಬಿಟ್ಟಿತ್ತು. ಅವಳು ನಾನು ಯಾವಾಗಲೂ ಒಂದೇ, ಏನಾದ್ರು ತಿಂತಾ ಇರಬೇಕು ಮಧ್ಯದಲ್ಲಿ, ಇಲ್ಲಾಂದರೆ ನಮ್ಗೆ ಸ್ವಲ್ಪ ಬೋರಿಂಗ್ ಆಗ್ತಾ ಇರುತ್ತೆ. ಸೊ ಮಸಾಲೆ ಮತ್ತು ಇದು ದೈಪುರಿ ಎಲ್ಲ ಆರ್ಡರ್ ಮಾಡಿ ತೊಗೊಂಡ್ವಿ. ಅಲ್ಲಿ ಚಾಟ್ಸ್ ಎಲ್ಲ ತಿನ್ಕೊಂಡು ನೆಕ್ಸ್ಟು ವಾಚಸ್ ನೋಡೋಣ ಅಂತ ಅಂದ್ಬಿಟ್ಟು ಬಂದ್ವಿ ನಾವು. ಸೊ ಇಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಏನಂದರೆ ಎಬೋವ್ 5 ಆ ಥರ ಇದೆ, 6, 7 ಆ ಥರದ್ರಲ್ಲಿತ್ತು. ನಂದೇನು ಪ್ಲ್ಯಾನ್ ಇರಲಿಲ್ಲ ಆ್ಯಕ್ಚುಲಿ. ನಾನು ನವೀನ್ ಅವ್ರಿಗೆ ಕೊಡಿಸ್ಬೇಕು ಅಂತ ಹೋಗಿದ್ದಿದ್ದು. ಆದರೆ ಅಲ್ಲೇನಾಯಿತು ಅಂತ ಅಂದರೆ, ಹೀಗೆ ವಾಚಸ್ನ ನೋಡಬೇಕಾದ್ರೆ ನವೀನ್ ಒಂದು ವಾಚ್ ನೋಡಿಬಿಟ್ಟು ಈ ವಾಚ್ ತಗೋ ಅಂತ ಅಂದರು. ನಾನು ಪ್ರೈಸ್ ಎಷ್ಟಿದೆ ಅಂತ ಅಂದ್ಬಿಟ್ಟು ಜನರಲಾಗಿ ಹೀಗೆ ಕೇಳಿದೆ. ಅದರದ್ದು ಪ್ರೈಸ್ ಬಂದು 16,525. ಸೊ ನನಗೆ ಇದೇ ವಾಚಿಗೆ ನೋಡ್ತಾ ಇದ್ದಾರೆ. ಅದ್ರ ಜೊತೆಗೆ ಒಂದು ಬ್ರೇಸ್ಲೆಟ್ ಥರ ಕೂಡ ಬರುತ್ತೆ ವಾಚ್ ಜೊತೆಗೆ. ಆ್ಯಂಡ್ ಇದು ಟೈಟಾನ್ ರಾಗ ಆಗಿರುತ್ತೆ. ಆ್ಯಂಡ್ ಒಂದು ಬ್ರ್ಯಾಂಡೆಡೇನೆ. ಬಟ್ ನಾನು ಯಾವತ್ತೂ ಇಷ್ಟೊಂದು ಇನ್ವೆಸ್ಟ್ ಮಾಡಿರಲಿಲ್ಲ ವಾಚಸ್ಗೆಲ್ಲ. ನಾನು ಮ್ಯಾಕ್ಸಿಮಮ್ ತೊಗೊಂಡಿದ್ದು ಅಂದರೆ 2-2.5 ಸಾವಿರ ಕೊಟ್ಟು ನಾನು 10th ಸ್ಟ್ಯಾಂಡರ್ಡಲ್ಲಿ ಫಸ್ಟ್ ರ್ಯಾಂಕ್ ಬಂದಿದ್ದೆ ಅಂದಾಗ ನಮ್ಮ ಭಾವ ಗಿಫ್ಟ್ ಮಾಡಿದ್ರು ಅದನ್ನು. ಅದು ಬಿಟ್ಟರೆ ನಾನು ಇನ್ನೆಲ್ಲ ಆಲ್ಮೋಸ್ಟ್ ಕಮ್ಮಿಯಲ್ಲೇ ತೊಗೊತಾ ಇದ್ದಿದ್ದು. ಇಷ್ಟೊಂದು ಕೊಟ್ಟು ತೊಗೊಳೋದಕ್ಕೂ ಕೂಡ ನನಗೆ ಮನಸ್ಸಾಗ್ತಾ ಇರಲಿಲ್ಲ. 100 ರೂಪಾಯಿದು ಹಾಕ್ಕೊಂಡ್ರು ಅದು ಟೈಮ್ ತೋರಿಸುತ್ತೆ, 20,000ದ ಹಾಕ್ಕೊಂಡ್ರು ಅದು ಟೈಮೇ ತೋರಿಸೋದು. ಬಟ್ ಸ್ಟಿಲ್ ಅದಕ್ಕಾದಂಥ ವ್ಯಾಲ್ಯೂ ಅದಕ್ಕಿದ್ದೇ ಇರುತ್ತೆ ಒಂದು ಬ್ರ್ಯಾಂಡ್ ಅನ್ನೋದಕ್ಕೆ. ನಾವು ಅಷ್ಟು ಬೆಳಿಬೇಕು, ಅಷ್ಟು ಏನು ಅದನ್ನು ತಗೊಳ್ಳೋ ಅಷ್ಟು ಮಟ್ಟಿಗೆ ನಾವು ಬೆಳೆದಾಗ ಯಾವುದು ಕೂಡ ಮ್ಯಾಟ್ರ್ ಅನ್ಸಲ್ಲ. ಆದರೆ ನನಗೆಲ್ಲೋ ಒಂದು ಕಡೆ ಅದು ದಿನಗಳನ್ನೆಲ್ಲ ನಾವು ಫುಟ್ಪಾತಲ್ಲಿ ಮಾರೋ 100 ರೂಪಾಯಿ ವಾಚಿಂದನೂ ನಾನು ಯೂಸ್ ಮಾಡಿದ್ದೀನಿ ಆ ದಿನಗಳನ್ನ. ಹಾಗಾಗಿ ಇದು ನನಗೆ ನೋಡಿದಾಗ ನಂಗೆ ಇಷ್ಟೊಂದ್ರದ್ದು ಬೇಕಾ ಅಂತೆಲ್ಲ ಅನ್ನಿಸ್ತಾ ಇತ್ತು. ಬಟ್ ನವೀನ್ ಇಲ್ಲ ತಗೋ, ಈಗ ನಾವು ಅರ್ನ್ ಮಾಡ್ತಾ ಇದ್ದೀನಿ, ನಾನು ಕೊಡಿಸ್ತಾ ಇದ್ದೀನಿ ತಗೋ ಅಂತ ಅಂದ್ಬಿಟ್ಟು ಅವರು ನಾನು ಬೇಡ ಅಂದರು, ಕೇಳಲೇ ಇಲ್ಲ. ಇದೊಂಥರ ನನ್ನ ಫಸ್ಟ್ expensive watch ಇದಾಗಿರುತ್ತೆ, 16,525. ಆ್ಯಂಡ್ ತುಂಬ ಇಷ್ಟ ಆಯಿತು. ವೇರ್ ಮಾಡಿದಾಗಂತೂ ತುಂಬ ಚೆನ್ನಾಗಿ, ತುಂಬ ಸ್ಟ್ಯಾಂಡರ್ಡಾಗಿ, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಅದ್ರ ಜೊತೆಗೆ ಒಂದು ಬ್ರೇಸ್ಲೆಟ್ ಕೂಡ ಬರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನಮ್ಮ ಚಿಂಟು ಕಾಫಿ ಬೀಜ ಇಟ್ಕೊಂಡು ತರಲೆ ಮಾಡ್ತಾಯಿದ್ಲು. ಆ್ಯಂಡ್ ಫೈನಲಿ ಕೊಡ್ಸೇ ಬಿಟ್ಟರು, ಬೇಡ ಬೇಡ ಅಂತ ಅಂದ್ರೂ. ಏನೋ ಅವ್ರಿಗೆ ಪ್ರೀತಿ, ನನ್ನ ಹೆಂಡತಿ ಹಾಕ್ಕೊಬೇಕು ಅಂತ ಅಂದ್ಬಿಟ್ಟು. ಓಕೆ, ನಾನು ಖುಷಿ ಆಯಿತು. ತೊಗೊಂಡೀಗ ಹೊರಗಡೆ ಬರ್ತಾಯಿದ್ದೀವಿ. ಶಿವುದು ವಾಚ್ ಸೆಲೆಕ್ಷನ್ ಆಯಿತು, ಶಿವು ಕೂಡ ತೊಗೊಂಡ. ಈಗ ನಾವು ಅಲ್ಲಿಂದ ಹೊರಟು ನೆಕ್ಸ್ಟು ಶೂಸ್, ಸ್ಲಿಪ್ಪರ್ಸ್ ಏನಾದರೂ ನೋಡೋಣ ಅಂತ ಅನ್ಕೊತಾ ಇದ್ದೀವಿ. ಆ್ಯಂಡ್ ಈಗ ನಾವು ಬಂದಿದ್ದು ಫುಟ್ ಲೈನ್ ಅಂತ ಅಂದ್ಬಿಟ್ಟು, ಇಲ್ಲಿ ಕಲೆಕ್ಷನ್ಸ್ ಹೇಗಿದೆ ಏನು ನೋಡೋಣ ಅಂತ ಅಂದ್ಕೊಂಡು ಬಂದ್ವಿ. ಹೇಗಿದೆಯೋ ಏನೋ ಗೊತ್ತಿಲ್ಲ. ಬಂದಿದ ತಕ್ಷಣ ನವೀನ್ ಹೋಗಿದ್ದು ನನಗೆ ಸ್ಲಿಪ್ಪರ್ ನೋಡೋದಕ್ಕೆ ಅಂತ ಅಂದ್ಬಿಟ್ಟು.
ಬೈ ಕಡೆ ನಿಂತ್ಕೋ.
ಒಂದೇ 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 ಇರೋದು.
ಅಬ್ಬೋ.
ಹಾಕೊಂಡು ಒಂದ್ ಸ್ಟೆಪ್ ಮುಂದೆನೂ ಹಾಕಕ್ಕಾಗಲ್ಲ.
ಟ್ರೈ ಮಾಡು. ಬಿದ್ದು ಆಮೇಲೆ ಸೊಂಟ ಉರುಳಿಸ್ಕೊಂಡು.
ಸೊ ಇಲ್ಲಿ ಒಂದಷ್ಟು ಕಲೆಕ್ಷನ್ಸ್ನ ನೋಡ್ತಾ ಇದ್ದೀವಿ. ನವೀನ್ ನನಗೆ ಸ್ಲಿಪ್ಪರ್ಸ್ನ ನೋಡ್ತಾ ಇದ್ರು. ಒಂದು ಬ್ಲ್ಯಾಕ್ ಕಲರ್ ಹೀಲ್ಡ್ ಸ್ಲಿಪ್ಪರ್ನ ನೋಡಿದ್ರು. ಬಟ್ ನನಗೆ ಅದು ಅಷ್ಟೊಂದು ಚೆನ್ನಾಗಿ ಕಾಣ್ತಾ ಇರಲಿಲ್ಲ. ಅದರಲ್ಲಿ ಸೈಜೆಲ್ಲ ತೆಗ್ಸಿದ್ವಿ, ಬಟ್ ನಂಗೆ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ನನ್ನ ಕಾಲು ಸ್ವಲ್ಪ ಅಗಲ ಇದೆ, ಉದ್ದ ಅಗಲ ಇದೆ, ಪುಟ್ ಪುಟ್ಟಕ್ಕಿರುತ್ತೆ ನೋಡಿ ಕಾಲು. ಅವ್ರಿಗೆ ಎಷ್ಟು ಕ್ಯೂಟ್ ಕ್ಯೂಟಾಗಿರೋ ಸ್ಲಿಪ್ಪರ್ ಸಿಗುತ್ತೆ ಗೊತ್ತಾ? ಸೊ ಅದು ವಿಚಾರದಲ್ಲಿ ಯಾವಾಗಲೂ ಬೇಜಾರು ಮಾಡ್ಕೊತಾ ಇರ್ತೀನಿ. ಆ್ಯಂಡ್ ಅಲ್ಲಿಂದ ನಾವು ಹೀಗೆ ಏನು ಅಲ್ಲಿ ಯಾವುದು ಕಲೆಕ್ಷನ್ಸ್ ಅಷ್ಟೊಂದು ಲೈಕ್ ಆಗಲಿಲ್ಲ ಅಂತ ಅಂದ್ಬಿಟ್ಟು ಹೀಗೆ ನಡ್ಕೊಂಡು ಬರ್ತಾ ಇದ್ವಿ. ನೆಕ್ಸ್ಟ್ ಈಗ ಆಲ್ಮೋಸ್ಟ್ ಶಾಪಿಂಗ್ ಟೈಮ್ ಕೂಡ ಆಗ್ತಾ ಇದೆ. ಇವತ್ತಿಗೆ ಇಲ್ಲಿಗೆ ಸಾಕು, ಹೊರಡೋಣ ಅಂತ ಮಾತಾಡಿಕೊಂಡು ಈಗ ರಕ್ಷಿತಾ ಮತ್ತು ರಕ್ಷಿತನ ತಮ್ಮ ರಾಹುಲ್ ಅವರಿಬ್ಬರು ಕೂಡ ಹೊರಡ್ತಾ ಇದ್ದಾರೆ. ನಾವು ಪರ್ಚೇಸ್ ಮಾಡಿರೋ ಅಂಥದ್ದನ್ನೆಲ್ಲನೂ ಕಾರ್ ಡಿಕ್ಕಿಯಲ್ಲಿ ಇಟ್ಬಿಟ್ಟು ಈಗ ಮನೆ ಕಡೆ ಹೋಗಬೇಕು. ಆ್ಯಂಡ್ ನವೀನ್ ಅವ್ರ ಫ್ರೆಂಡ್ ಏನೋ ನವೀನ್ಗೆ ಇನ್ವೈಟ್ ಮಾಡಿದರು, ಅವ್ರದ್ದೇ ಆದಂಥ ಒಂದು ಹೋಟೆಲ್ ಇದೆ ಅಂತ ಅಂದ್ಬಿಟ್ಟು. ಸೊ ಇವತ್ತು ಅಲ್ಲಿಗೆ ಹೋಗೋಣ ಊಟಕ್ಕೆ ಅಂತ ಅಂದ್ಬಿಟ್ಟು ಶಿವು ಅಕ್ಕ ಮತ್ತು ಚಿಂಟು ಅವರು ಕೂಡ ಹೊರಟರು. ಇನ್ನು ರಾಹುಲ್ ಮತ್ತು ರಕ್ಷಿತನೂ ಹೊರಟರು. ಈಗ ನಾವು ವಿಜಯನಗರ ವಾಟರ್ ಟ್ಯಾಂಕ್ ಹತ್ರ ಇರುವಂಥ ಈ ಒಂದು ಹೋಟೆಲ್ಗೆ ಬಂದ್ವಿ. ದೊನ್ನೆ ನಾಟಿ ಸ್ಟೈಲ್ ಬಿರಿಯಾನಿ ಮನೆ ಅಂತ ಅಂದ್ಬಿಟ್ಟು. ಇದು ವಿಜಯನಗರ ವಾಟರ್ ಟ್ಯಾಂಕ್ ಹತ್ರ ಇರುವಂಥದ್ದು. ಆ್ಯಂಡ್ ನಾನು ಹೇಳ್ತಾ ಇದ್ದೆ, ಹೆಂಗೆ ಫುಡ್ಡೆಲ್ಲ ಚೆನ್ನಾಗಿರುತ್ತಾ ಏನು ನವೀನ್ ಅಂತ ಅಂದ್ಬಿಟ್ಟು. ಇಲ್ಲ ನೋಡೋಣ, ಇವತ್ತು ಫಸ್ಟ್ ಟೈಮ್ ನಾವು ಟ್ರೈ ಮಾಡೋಣ, ನಾನು ಯಾವತ್ತೂ ಬಂದಿಲ್ಲ, ಇವತ್ತೇ ಬಂದಿರೋದು, ಟ್ರೈ ಮಾಡೋಣ ಬಾ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ರು. ಆ್ಯಂಡ್ ನಾವು ಏನು ಆರ್ಡರ್ ಮಾಡಿದ್ವಿ ಅಂತ ಅಂದರೆ, ಫಸ್ಟು ಒಂದು ಪೆಪ್ಪರ್ ಡ್ರೈ, ಮಟನ್ ಪೆಪ್ಪರ್ ಡ್ರೈನ order ಮಾಡಿದ್ರು ನವೀನ್. ಅವ್ರಿಗೆ ತುಂಬ ಇಷ್ಟ ಆಗುತ್ತೆ ಮಟನಲ್ಲಿ ಪೆಪ್ಪರ್ ಡ್ರೈ. ಸೊ ಅದನ್ನು ತಂದು ಕೊಟ್ಟರು. ಅದ್ರ ಜೊತೆಗೆ ಕಾಲು ಸೂಪ್ ಕೊಟ್ಟರು. ಕಾಲು ಸೂಪ್ ಅಂತೂ ಸೂಪರಾಗಿತ್ತು. ನಾನು ಈ ಥರ ಕಾಲು ಸೂಪ್ ಕುಡ್ದೇ ಇರಲಿಲ್ಲ, ಅಷ್ಟು ಟೇಸ್ಟಿಯಾಗಿತ್ತು. ಮತ್ತು ಮಟನ್ ಏನು ಪೆಪ್ಪರ್ ಡ್ರೈ ಏನಿದೆ ಅದು ಅಷ್ಟೇ ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಮತ್ತು ಒಂದು ಫಿಶ್ ತವಾ ಫ್ರೈ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು, ತುಂಬ ದಿನ ಆಗಿತ್ತು ಫಿಶ್ ತಿಂದು. ಸೊ ಫಿಶ್ ತವಾ ಫ್ರೈ ಟ್ರೈ ಮಾಡಿದ್ವಿ. ನಾನು ಚಿಕನ್ ಬಿರಿಯಾನಿ ತೊಗೊಂಡೆ, ಅವರು ಮಟನ್ ಬಿರಿಯಾನಿನ ಆರ್ಡರ್ ಮಾಡಿದರು. ಆ್ಯಂಡ್ ಎರಡೂ ಕೂಡ ತುಂಬಾ ಟೇಸ್ಟಿಯಾಗಿತ್ತು. ಆ ಮಸಾಲೆ ಸಖತ್ತಾಗಿತ್ತು. ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೆ ನಾಟಿ ಸ್ಟೈಲ್ ಬಿರಿಯಾನಿಗಳು ಬೇರೆ ಬೇರೆ ಕಡೆ, ಬಟ್ ಈ ಥರ ನನಗೆಲ್ಲೂ ಅನಿಸಿರ್ಲಿಲ್ಲ. ನೀವೇನಾದರೂ ನಮ್ಮ ಮೈಸೂರವರಾಗಿದ್ದರೆ ಅಥವಾ ಬೇರೆ ಕಡೆಯಿಂದ ನಮ್ಮ ಮೈಸೂರಿಗೆ ಬಂದಾಗ ಒಳ್ಳೆ ನಾನ್ ವೆಜ್ ಹೋಟೆಲ್ನ ನೀವು ಹುಡುಕ್ತಾ ಇದ್ದರೆ, ಈ ಒಂದು ವಿಜಯನಗರ ವಾಟರ್ ಟ್ಯಾಂಕ್ ಹತ್ರ ಇರುವಂಥ ಈ ಬಿರಿಯಾನಿ ದೊನ್ನೆ ಮನೆಗೆ ವಿಸಿಟ್ ಮಾಡಿ. ಊಟ ತುಂಬ ಚೆನ್ನಾಗಿರುತ್ತೆ. ನವೀನ್ ಅವ್ರ ಫ್ರೆಂಡ್ದು ಅಂತ ಹೇಳ್ತಾ ಇಲ್ಲ, ನಾನು ಜನರಲ್ ಆಗಿ ರಿವ್ಯೂ ಕೊಡ್ತಾ ಇದ್ದೀನಿ. ನಿಜವಾಗ್ಲೂ ಊಟ ಅಂತೂ ಆಸಮ್ ಆಗಿತ್ತು. ಆ್ಯಂಡ್ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.